ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಕಿಬ್ಬೊಟ್ಟೆ ನೋವು. ಯಾರಿಗೆ ಕಿಬ್ಬೊಟ್ಟೆ ನೋವು ಬರ್ತಿರುತ್ತೋ, ಇಲ್ಲಿ ಹುಕ್ಕಳಿಂದ ಕೆಳಗಡೆ ಪಕ್ಕದಲ್ಲಿ ಕಿಬ್ಬೊಟ್ಟೆ ನೋವು ಅಂತ ಬರುತ್ತೆ. ಕಿಬ್ಬೊಟ್ಟೆ ನೋವು ಬರೋರಿಗೆ ಕಲರ್ ಸಂಖ್ಯೆಯಿಂದ ಪರಿಹಾರ ಮಾಡ್ಬೋದು, ಸಂಪೂರ್ಣ ಗುಣ ಆಗುತ್ತದೆ. ನೀವು ಬರೆದ ಅರ್ಧ ಗಂಟೆ ಒಳಗೆ ಕಡಿಮೆ ಆಗುತ್ತೆ. ನಂಬರ್ ಬರೆಯೋದು ಅದಕ್ಕೆ ಎರಡು ಕಲರ್ ಬೇಕು, ಒಂದು ಸ್ಕೈ ಬ್ಲೂ ಮತ್ತೊಂದು ಡಾರ್ಕ್ ಬ್ಲೂ. ಎರಡು ಕಲರಿಂದ ನಂಬರ್ ಬರೆಯೋದ್ರಿಂದ ಕಿಬ್ಬೊಟ್ಟೆ ನೋವನ್ನು ಸಂಪೂರ್ಣ ಗುಣ ಮಾಡ್ಬೋದು. ನಿಮ್ಮ ಎಡಗೈ ಎಡಗೈ ತೋರು ಬೆರಳು, ನಿಮ್ಮ ಎಡಗೈಯ ತೋರು ಬೆರಳ ಮೊದಲನೇ ಜಾಯಿಂಟ್, ಫಸ್ಟ್ ಜಾಯಿಂಟ್ ಇಲ್ಲಿ ಈ ಜಾಯಿಂಟಿಗೆ ನಂಬರ್ ಟೂ ಅಂತೇಳಿ ಸ್ಕೈ ಬ್ಲೂಲ್ಲಿ ಬರೀಬೇಕು. ಈ ಜಾಯಿಂಟಿಗೆ ನಂಬರ್ ಟೂ, ಈ ಥರ ನಂಬರ್ ಟೂ ಅಂತ ಬರೀಬೇಕು ಫಸ್ಟ್ ಜಾಯಿಂಟಿಗೆ. ನಿಮ್ಮ ಎಡಗೈಯ ತೋರು ಬೆರಳ ಫಸ್ಟ್ ಜಾಯಿಂಟಿಗೆ ನಂಬರ್ ಟೂ ಅಂತ ಸ್ಕೈ ಬ್ಲೂಲ್ಲಿ ಎರಡು ದಿನ ಬರೀಬೇಕು. ಇದಕ್ಕೆ ಕಡಿಮೆ ಆಗಿಲ್ಲ ಅಂದರೆ ಅದೇ ಜಾಯಿಂಟಿಗೆ ನಂಬರ್ ಟೂನ ಡಾರ್ಕ್ ಬ್ಲೂ ಅಲ್ಲಿ ಬರೀಬೇಕು. ಸೇಮ್ ನಂಬರು, ಕಲರ್ ಮಾತ್ರ ಚೇಂಜ್. ಅದೇ ಜಾಯಿಂಟು ನಿಮ್ಮ ಎಡಗೈಯ ತೋರು ಬೆರಳು ಫಸ್ಟ್ ಜಾಯಿಂಟಿಗೆ ನಂಬರ್ ಟು ಡಾರ್ಕ್ ಬ್ಲೂ. ಇದರಲ್ಲಿ ಕಡಿಮೆ ಆದರೆ ಇದೇ ಕಂಟಿನ್ಯೂ ಮಾಡಿ ಸ್ಕೈ ಬ್ಲೂ. ಇದರಲ್ಲಿ ಕಡಿಮೆ ಆಗಿಲ್ಲ ಅಂದರೆ ನಂಬರ್ ಟು ಡಾರ್ಕ್ ಬ್ಲೂ ಅದೇ ಟೂನ ಬರೀಬೇಕು. ಅದೇ ಕಲರ್ ಮಾತ್ರ ಚೇಂಜ್ ಮಾಡಿ ಅದೇ ಜಾಯಿಂಟಿಗೆ ಬರೆದ್ರೆ ಬರಿತಾ ಬಂದರೆ ಕಿಬ್ಬಟ್ಟೆ ನೋವು ಹಾಕಿ ಅರ್ಧ ಗಂಟೆಯಲ್ಲಿ ಕಡಿಮೆ ಆಗುತ್ತೆ. ಒಂದು ವಾರ ಕಂಟಿನ್ಯೂ ಮಾಡಿ. ಈ ರೀತಿ ಮಾಡ್ತಾ ಬಂದರೆ ಕಿಬ್ಬಟ್ಟೆ ನೋವು ಸಂಪೂರ್ಣವಾಗಿ ಗುಣ ಮಾಡ್ಬೋದು. ಎರಡು ಕಲರ್ ಉಪಯೋಗಿಸ್ಬೇಕು. ಒಂದು ಸ್ಕೈ ಬ್ಲೂಲಿ ಸ್ಕೈ ಬ್ಲೂ ಕಲರಲ್ಲಿ ನಂಬರ್ ಟೂ ಅಂತ ಹೇಳಿ ನಿಮ್ಮ ಎಡಗೈಯ ತೋರು ಬೆರಳ ಫಸ್ಟ್ ಜಾಯಿಂಟಿಗೆ ಬರೀಬೇಕು. ಎರಡು ಸ್ಕೈ ಬ್ಲೂ ಅದು ಎರಡು ದಿನ ಬರೀ. ಎರಡು ದಿನ ಬರೆದ್ರೆ ಅದು ಕಡಿಮೆ ಆಗಿಲ್ಲ ಅಂದರೆ ಅದೇ ಜಾಯಿಂಟಿಗೆ ನಂಬರ್ ಟು ಡಾರ್ಕ್ ಬ್ಲೂಲಿ ಬರೀಬೇಕು. ಈ ರೀತಿ ಬರೀತಾ ಬಂದರೆ ಕಿಬ್ಬಟ್ಟೆ ನೋವು ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.